ರಾಜ್ಯ ರಾಜಕಾರಣದಲ್ಲಿ ಜೋರಾಯಿತು ಆಪರೇಷನ್ ಹಸ್ತದ ಸದ್ದು. ಬಿಜೆಪಿ ಜೆಡಿಎಸ್ನಿಂದ congress ಗೆ 30ಕ್ಕೂ ಹೆಚ್ಚು ಶಾಸಕರು ಬರ್ತಾರಾ? ಹಾಗಾದ್ರೆ ಯಾರು ಆ ಶಾಸಕರು? ನೋಡಿ, ಮತ್ತೆ ಆಪರೇಷನ್ ಹಸ್ತದ ಸುದ್ದಿ ಸದ್ದು ಮಾಡ್ತಾ ಇದೆ. ಬಿಜೆಪಿ ಜೆಡಿಎಸ್ನಿಂದ 30ಕ್ಕೂ ಹೆಚ್ಚು ಎಂಎಲ್ಎಗಳು ಬರ್ತಾರೆ ಅನ್ನುವಂತಹ ಸ್ಫೋಟಕ ಹೇಳಿಕೆಯನ್ನ priyank kharge ಕೊಟ್ಟಿದ್ದಾರೆ. ಹೊಸ ಬಾಂಬ್ ಹಾಕಿದ್ದಾರೆ. MB Patil ಹೇಳಿದ್ರು ಒಂದು 25ರಿಂದ 30 MLAಗಳು ಬರ್ಬೋದು ಅಂತ. ಅದಕ್ಕಿಂತ ಹೆಚ್ಚು congress ನ ಶಾಸಕರು ಬರ್ತಾರೆ. ಅಂದ್ರೆ MB Patil ಹೇಳಿದಕ್ಕಿಂತ ಡಬಲ್ ಶಾಸಕರು ಬರ್ತಾರೆ ಅಂತ priyank kharge ಹೇಳಿದ್ದಾರೆ. ಎಷ್ಟು ಜನ ಅಂತ ನೀವೇ ಬರೆದುಕೊಳ್ಳಿ ಅಂತ ಹೇಳಿದ್ದಾರೆ. ರಾಜಕೀಯದಲ್ಲಿ ಸಂಚಲನಕ್ಕೆ ಕಾರಣವಾಗಿದೆ priyank kharge ಅವರ ಈ ಹೇಳಿಕೆ. ಅಂದ್ರೆ ಸುಮ್ಮನೆ ತೇಲಿ ಬಿಡೋಕೆ ಹೇಳಿದ್ದಾರಾ ಅಥವಾ ನಿಜವಾಗ್ಲೂ ಆ ರೀತಿಯ ಪ್ರಯತ್ನಗಳು congress ನಲ್ಲಿ ನಡೀತಾ ಇದೆಯಾ? MB Patil ಕೂಡ ಇತ್ತೀಚೆಗೆ ಹೇಳಿದ್ರು, ಬಿಜೆಪಿ ಜೆಡಿಎಸ್ನಿಂದ 25-30 MLAಗಳು ಬರ್ತಾರೆ, ಕಾಯ್ತಾ ಇರಿ, ಸಂಕ್ರಾಂತಿ ಮೇಲೆ ಆ ರೀತಿ ಬೆಳವಣಿಗೆಗಳಾಗುತ್ತೆ ಅಂತ. ಅದಕ್ಕಿಂತ ಡಬಲ್ ಶಾಸಕರು ಬರ್ತಾರೆ ಅಂತೇಳಿ priyank kharge ಹೇಳಿದ್ದಾರೆ. ಯಾಕೆ ಹಾಗಾದ್ರೆ ಈ ಹೇಳಿಕೆಗಳು ಹೆಚ್ಚು ಸದ್ದು ಮಾಡ್ತಾ ಇದ್ದಾವೆ? ಆ ರೀತಿ ಆಪರೇಷನ್ ಪ್ರಯತ್ನಗಳು ನಡೀತಾ ಇರ್ಬೋದಾ? ಯಾಕಂದ್ರೆ DK Shivakumar ಅವರ ಕಡೆಯಿಂದ ಈ ಪ್ರಯತ್ನಗಳು ನಡೀತಾ ಇದೆ ಅನ್ನೋದು. ಯಾಕಂದ್ರೆ JDSನಿಂದ 11 ಜನ ಬರ್ತಾರೆ, 13 ಜನ ಬರ್ತಾರೆ, ಆಫರ್ಗಳು ಕೊಡ್ತಾ ಇದ್ದಾರೆ ಕೆಲವೊಂದಿಷ್ಟು ಅಂತ ಹೇಳಿ ಸ್ವತಃ ಅವ್ರ ಪಕ್ಷದವರು ಹೇಳ್ಕೊಂಡಿದ್ರು ಈ ಬಸವರಾಜ್ ಶಿವಗಂಗಾ ಅವರೆಲ್ಲ. ಹಾಗಾಗಿನೇ ಈಗ ಅವರ ಭವಿಷ್ಯದ ದೃಷ್ಟಿಯಿಂದ congress ಗೆ ಬರುವಂಥ ಪ್ಲಾನನ್ನ ಆ ಪಕ್ಷದ ಶಾಸಕರು ಮಾಡ್ತಾ ಇದ್ದಾರಾ? ಯಾಕಂದ್ರೆ ಯತ್ನಾಳ್ ಹೇಳಿಕೆ ಕೊಟ್ಟಿದ್ರು, 60 ಜನ ಬರೋರಿದ್ದಾರೆ, BJP ಕಾಯ್ತಾ ಇರಿ congress ನಿಂದ ಅಂತ. ಹಾಗಾಗಿ ಅದಕ್ಕೆ ಟಕ್ಕರ್ ಕೊಡೋದಕ್ಕೆ ಈ ರೀತಿ ಹೇಳಿಕೆಗಳು ಬರ್ತಾ ಇದ್ದಾವ ಅಥವಾ ನಿಜವಾಗ್ಲೂ congress ನಲ್ಲಿ ಅಂತಹ ಆಪರೇಷನ್ ಹಸ್ತದ ಪ್ರಯತ್ನಗಳು ನಡೀತಾ ಇರ್ಬೋದಾ? ಈ ಹೇಳಿಕೆಗಳು ರಾಜ್ಯ ರಾಜಕೀಯದಲ್ಲಿ ಸಂಚಲನಕ್ಕೆ ಕಾರಣ ಆಗ್ತಾ ಇದೆ. ಯಾವುದನ್ನು ಕೂಡ ಇಲ್ಲಿ ಅಷ್ಟು ಸುಲಭವಾಗಿ ತೆಗೆದುಕೊಳ್ಳೋ ಹಾಗಿಲ್ಲ. ರಾಜಕಾರಣದಲ್ಲಿ ಏನು ಬೇಕಾದರೂ ಕೂಡ ಆಗ್ಬೋದು. ನಾವು ಅಂತಹ ಬೆಳವಣಿಗೆಗಳನ್ನು ಕರ್ನಾಟಕ ರಾಜಕಾರಣದಲ್ಲಿ ಕಂಡಿದ್ದೇವೆ. ಇಲ್ಲಿ priyank kharge ಅವರು ಹೇಳಿರುವಂತಹ ಮಾತಿದೆಯಲ್ವಾ, ನೋಡಿ ಎಷ್ಟು ಜನ ಅಂತ ನೀವೇ ಬರೆದು ಹಾಕೊಳ್ಳಿ. MB Patil ಹೇಳೋದಕ್ಕಿಂತ ಡಬಲ್ MLAಗಳು ನಮ್ಮ ಪಕ್ಷಕ್ಕೆ ಬರ್ತಾರೆ ಅಂತ. ಯಾಕಂದರೆ BJPಯಲ್ಲಿ ನೋಡ್ತಾ ಇದ್ದೀವಿ, ಬಣ ಬಡಿದಾಟದಿಂದ ದಿನೇ ದಿನೇ ಆಂತರಿಕ ಕಚ್ಚಾಟಗಳು, ಸಂಘರ್ಷಗಳು ಜಾಸ್ತಿ ಆಗ್ತಿದೆ. ಅಲ್ಲಿ ವೈಮನಸ್ಸುಗಳು ಹೆಚ್ಚಾಗ್ತಾ ಇದೆ, ಸಾಮ್ಯತೆ ಇಲ್ಲ.
ಪಕ್ಷ ಯಾಕಾದ್ರೂ ನಾವು ಪಕ್ಷದಲ್ಲಿದ್ದೀವಿ ಅನ್ನುವಂಥ ಕೆಲವೊಂದಿಷ್ಟು ತಲೆಬಿಸಿಗಳು ಶುರುವಾಗ್ತಾ ಇದೆ. ಆ ಲಾಭವನ್ನು ಪಡೆದುಕೊಳ್ಳೋಕೆ ಕಾಂಗ್ರೆಸ್ನವರು ಏನಾದರೂ ಪ್ರಯತ್ನ ಪಡ್ತಿದ್ದಾರಾ ಬಣ ಸಂಘರ್ಷವನ್ನು? ಅಥವಾ JDSನಲ್ಲಿ ಈಗೇನು ಕುಮಾರಸ್ವಾಮಿಯವರು ಪಕ್ಷವನ್ನು ಕಡೆಗಣಿಸಿದರೆ ನಮ್ಮನ್ನ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ ಅಂತೇಳಿ ಅವ್ರು ಕೆಲವೊಂದು ಅಸಮಾಧಾನ ಹೊರ ಹಾಕ್ತಾ ಇದ್ದಾರಲ್ವಾ, ಅಂಥವ್ರನ್ನ ಸೆಳೆಯುವಂಥ ಪ್ರಯತ್ನ ಕಾಂಗ್ರೆಸ್ನಿಂದ ನಡೀತಾ ಇದೆಯಾ? ಹಾಗಾಗಿನೇ ಈಗ priyank kharge ಅವರು ಕೊಟ್ಟಿರುವಂಥ ಹೇಳಿಕೆ ಒಂದು ರೀತಿ ಸಂಚಲನವನ್ನು ಉಂಟು ಮಾಡಿದೆ. BJP JDSನಿಂದ 30ಕ್ಕಿಂತ ಹೆಚ್ಚು ಶಾಸಕರು ಬರ್ತಾರೆ ಅಂತೇಳಿ ಹೊಸ ಬಾಂಬ್ ಹಾಕಿದ್ದಾರೆ. ಆದರೆ ನೋಡಿ, ಸರ್ಕಾರಕ್ಕೆ MLAಗಳ ಅವಶ್ಯಕತೆ ಏನಿಲ್ಲ, ಸರ್ಕಾರ ಸುಭದ್ರವಾಗಿದೆ, 139 ಜನ ಸಪೋರ್ಟ್ ಇದ್ದಾರೆ. ಆದರೆ ವಿರೋಧ ಪಕ್ಷಗಳನ್ನು ಕಂಪ್ಲೀಟಾಗಿ ಹಣಿಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅದರಲ್ಲೂ JDSನ್ನು ಮುಗಿಸ್ಬೇಕು ಮತ್ತು BJPಲಿರುವಂತಹ ಅಸಮಾಧಾನಿತ ಕೆಲವು ಶಾಸಕರೇನಿದ್ದಾರೆ ಅಂಥವ್ರನ್ನ ಸೆಳೆಯುವಂತಹ ಪ್ಲ್ಯಾನ್ ಕಾಂಗ್ರೆಸ್ನಲ್ಲಿ ಉಂಟಾಗಿದೆಯಾ? ನೋಡಿ, MB Patil ಅವರು ಹೇಳಿದಕ್ಕಿಂತ ಡಬಲ್ ಶಾಸಕರು ನಮ್ಮ ಪಕ್ಷಕ್ಕೆ ಬರ್ತಾರೆ ಅಂತ priyank kharge ಅವರು ಹೊಸ ಬಾಂಬ್ ಹಾಕಿದ್ದಾರೆ. ಮತ್ತಷ್ಟು ಮಾಹಿತಿ ಶಿವಕುಮಾರ್ ನೀಡ್ತಾರೆ. ಶಿವಕುಮಾರ್, ರಾಜ್ಯ ರಾಜಕಾರಣದಲ್ಲಿ ಮತ್ತೆ ಆಪರೇಷನ್ ಸದ್ದು ಜೋರಾಗ್ತಾ ಇದೆ. ಈಗ ಕಾಂಗ್ರೆಸ್ನಿಂದ ನಿಜವಾಗ್ಲೂ ಆ ರೀತಿಯ ಪ್ರಯತ್ನಗಳು ನಡೀತಾ ಇರ್ಬೋದಾ ಶಿವಕುಮಾರ್? ಜಸ್ಟ್ ಹಾಗೆ ಇದು ಗಾಳಿಯಲ್ಲಿ ಗುಂಡು ಹೊಡೆಯುವಂತಹ ಪ್ರಯತ್ನನ ಟಕ್ಕರ್ ಕೊಡಲಿಕ್ಕೆ ಬಿಜೆಪಿ ನಾಯಕರಿಗೆ ನಿಜಕ್ಕೂ ಅಂಥವ್ರನ್ನ ಗುರುತಿಸಿ ಈ ರೀತಿ ಆಪರೇಷನ್ ಮಾಡಬೇಕು ಅನ್ನುವಂತಹ ತಂತ್ರಗಾರಿಕೆನ ಕಾಂಗ್ರೆಸ್ನವರು ಹೆಣಿತಾ ಇದ್ದಾರಾ ಅಂತ ಹೇಗೆ?
ಪ್ರಭು, ಹಿಂದೆ ಇತ್ತು ಕಾಂಗ್ರೆಸ್ನಿಂದ ಶಾಸಕರನ್ನು ಸೆಳೆದು ಸರ್ಕಾರವನ್ನ ಬೀಳಿಸಿ ಮತ್ತೆ ಮೈತ್ರಿ ಸರ್ಕಾರವನ್ನ ರಚನೆ ಮಾಡ್ತಾರೆ. ಹಾಗಾಗಿ ಕಾಂಗ್ರೆಸ್ನ ಶಾಸಕರ ಸಂಪರ್ಕದಲ್ಲಿ ಬಿಜೆಪಿ ನಾಯಕರು ಇದ್ದಾರೆ ಅನ್ನುವಂತ ಚರ್ಚೆಗಳು ಶುರುವಾಗಿತ್ತು. ಆದ್ರೆ ಈಗ ಎಲ್ಲೋ ಒಂದು ಕಡೆ ಉಲ್ಟಾ ಆದಂಗೆ ಕಾಣಿಸ್ತಾ ಇದೆ. ಮೊನ್ನೆ ಕುಮಾರಸ್ವಾಮಿ ಅವರು ಕೂಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ, ನಮ್ಮ ಶಾಸಕರನ್ನ congress ನಾಯಕರು ಸಂಪರ್ಕ ಮಾಡುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಸ್ಟೇಟ್ಮೆಂಟ್ ಅನ್ನ ಕೊಟ್ಟರು. ಅದಾದ ನಂತರ ಹೌದು, ಒಂದು ಕಡೆ ಆ JDS ನಲ್ಲಿರುವಂತಹ ಕೆಲವು ಶಾಸಕರನ್ನ congress ಪಕ್ಷಕ್ಕೆ ಸೆಳೆಯುವಂತ ಒಂದು ಪ್ರಯತ್ನ ನಡೀತಾ ಇದೆ. ಬಹಳ ಹಿಂದಿನಿಂದಲೂ ಕೂಡ ಆಗ್ತಾ ಇದೆ ಅದು. ಆದ್ರೆ ಇಲ್ಲಿ ಅವರಿಗೆ ಅದು ಕಾರ್ಯಸಾಧು ಆಗ್ತಾ ಇಲ್ಲ. ಕಾರಣ, ಕೆಲವು ಶಾಸಕರನ್ನ ಹಿಂದೆ ಕೂಡ ಸೆಳೆದಿದ್ರು. ಆದ್ರೆ ಈಗ GTD ಸೇರಿದಂತೆ ಉಳಿದಿರುವಂತಹ ಶಾಸಕರನ್ನ ಈಗ ಸೆಳೆಯಲಾಗತ್ತೆ, ಅವರನ್ನ congress ಪಕ್ಷಕ್ಕೆ ಅಧಿಕೃತವಾಗಿ ಸೇರ್ಪಡೆ ಮಾಡಿಕೊಳ್ಳಲಾಗತ್ತೆ ಅನ್ನುವಂಥ ಚರ್ಚೆಗಳು ಇದೆ. ಆದ್ರೆ ವಾಸ್ತವವಾಗಿ ನೋಡೋದಾದ್ರೆ congress ಪಕ್ಷಕ್ಕೆ ಬರುವಂತವ್ರು ಇದ್ರೆ ಇಲ್ಲಿ ಯಾವುದೇ ರೀತಿಯಾದಂತಹ ಸಮಸ್ಯೆಗಳಿಲ್ಲ.
ಆದ್ರೆ congress ನಾಯಕರು ಹೇಳುವಂತದ್ದು ಏನಿದೆ ಅಂದ್ರೆ, MB Patil ಅವರೀಗ 30 ಶಾಸಕರು ಬಿಜೆಪಿ ಮತ್ತೆ JDS ನಿಂದ ಬರ್ತಾರೆ ಅನ್ನುವಂತ ಹೇಳಿಕೆಯನ್ನು ಕೊಟ್ಟರು. ಇವತ್ತು ಸಚಿವ priyank kharge ಅವರು ಕೂಡ ಅದಕ್ಕೆ ಡಬಲ್ ಶಾಸಕರು ಈಗ congress ಪಕ್ಷಕ್ಕೆ ಬರೋದಕ್ಕೆ ರೆಡಿ ಇದ್ದಾರೆ ಅನ್ನುವಂತ ಮಾತನ್ನ ಹೇಳಿದ್ದಾರೆ. ಆದ್ರೆ ಇದು ನೀವು ಹೇಳ್ದಾಗೆ ಒಂದು ಕಡೆ ಗಾಳಿಯಲ್ಲಿ ಗುಂಡು ಹೊಡೆಯುವಂತ ಪ್ರಯತ್ನ. ಯಾಕೆಂದ್ರೆ 50 ಶಾಸಕರು ಬಂದ್ರೆ ಅವ್ರಿಗೆ ಇಲ್ಲಿ ಸ್ಥಳಾವಕಾಶಗಳನ್ನ ಕೊಡ್ಬೇಕಾಗತ್ತೆ, ಎಲ್ಲಿ ಮಾಡೋದಕ್ಕೆ ಸಾಧ್ಯ? ಯಾಕೆಂದ್ರೆ ಈಗಾಗ್ಲೇ congress ನಲ್ಲಿ ಇದೆ. ಈಗ ಸಂಪುಟ ಪುನಾರಚನೆ ಆದ್ರೇನೆ ಉಳಿದಿರುವಂತಹ ಹಿರಿಯ ಶಾಸಕರಿಗೆ ಅವಕಾಶವನ್ನ ಮಾಡಿಕೊಡೋದಕ್ಕೆ ಆಗೋದಿಲ್ಲ. ಅಷ್ಟರ ಮಟ್ಟಿಗೆ ಹಿರಿಯ ಶಾಸಕರಿದ್ದಾರೆ, 4-5 ಬಾರಿ ಗೆದ್ದಂತವ್ರು, 2-3 ಬಾರಿ ಗೆದ್ದಂತವ್ರು ಬಹಳಷ್ಟು ಮಂದಿ ಇದ್ದಾರೆ, ಅನುಭವ ಇರುವಂತವ್ರು ಇದ್ದಾರೆ. ಹಾಗಾಗಿ ಈಗ JDS ಮತ್ತೆ ಬಿಜೆಪಿಯಿಂದ ಶಾಸಕರು ಬಂದ್ರೆ ಅವರು ಬೇಡಿಕೆಗಳನ್ನ ಇಟ್ಕೊಂಡೇ ಬರ್ಬೇಕಾಗತ್ತೆ. ಇಲ್ಲಿಗೆ ನಿಗಮ ಮಂಡಳಿಗಳಲ್ಲಿ ಅವಕಾಶವನ್ನ ಮಾಡ್ಕೊಡಿ, ಸಂಪುಟ ಪುನಾರಚನೆ ಆದಂತ ಸಂದರ್ಭದಲ್ಲಿ ಸಚಿವ ಸ್ಥಾನವನ್ನ ಕೊಡಿ, ಈ ರೀತಿಯಾದಂತ ಬೇಡಿಕೆಗಳನ್ನ ಇಟ್ಕೊಂಡು ಬರ್ತಾರೆ. ಆಗ ಬೇಡಿಕೆಯನ್ನ ಇಟ್ಕೊಂಡು ಬಂದ್ರೆ ಇಲ್ಲಿ ಅವ್ರಿಗೆ ಎಲ್ಲಿ ಅವಕಾಶವನ್ನ ಮಾಡ್ಕೊಡೋದಕ್ಕೆ ಸಾಧ್ಯ ಆಗತ್ತೆ? ಪಕ್ಷದಲ್ಲಿ ಇರುವಂತವ್ರಿಗೆ ಅವಕಾಶವನ್ನ ಮಾಡ್ಕೊಡೋದಕ್ಕೆ ಸಾಧ್ಯ ಇಲ್ಲ. ಅಂತದ್ರಲ್ಲಿ ಬೇರೆಯವ್ರಿಗೂ ಕೂಡ ಸುಮಾರು 30-40 ಶಾಸಕರು ಇಲ್ಲಿ ಬರ್ತಾರೆ ಅಂದ್ರೆ ಅವ್ರಿಗೆಲ್ಲರಿಗೂ ಕೂಡ ಸ್ಥಾನಮಾನಗಳನ್ನ ಕೊಡೋದಕ್ಕೆ ಸಾಧ್ಯ ಇಲ್ಲ. ಇದು ಒಂದ್ ರೀತಿ ಗಾಳಿಯಲ್ಲಿ ಗುಂಡು ಹೊಡೆದ ಹಾಗೆ. ಯಾಕೆಂದ್ರೆ ಬಿಜೆಪಿ ನಾಯಕರು ಅವರು ಕೂಡ ಗಾಳಿಯಲ್ಲಿ ಗುಂಡನ್ನು ಹೊಡಿತಾ ಇದ್ದಾರೆ. ಸರ್ಕಾರ ಬಿದ್ದು ಹೋಗುತ್ತೆ, ಅಲ್ಲಿಂದ ಶಾಸಕರು ಬರ್ತಾರೆ ಅಂತೇಳಿ ಏನ್ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಅದಕ್ಕೆ ಪ್ರತಿಯಾಗಿ ಈ ಕಡೆ congress ನ ನಾಯಕರು ಕೂಡ ಹೇಳಿಕೆಗಳನ್ನ ಕೊಟ್ಟಂತ ಕಾಣಿಸ್ತಾ ಇದೆ. ಬರಬಹುದು, ಪಕ್ಷದಿಂದ 4-5 ಜನ ಶಾಸಕರು ಸಂಪರ್ಕದಲ್ಲಿರುವಂತದ್ದು ನಿಜ, ಬಿಜೆಪಿಯಲ್ಲಿ ಒಂದಿಬ್ಬರು ಶಾಸಕರು ಸಂಪರ್ಕದಲ್ಲಿರುವಂತದ್ದು ಕೂಡ ನಿಜ. ಆದ್ರೆ ಅವರು ಯಾವಾಗ ಬರ್ತಾರೆ ಅನ್ನುವಂಥದ್ದು ಇನ್ನೂ ಕೂಡ ಹಾಗೆ ಗೊಂದಲಗಳಿದೆ. ಪ್ರೀತಮ್ ಗೌಡ ಸೇರಿದಂತೆ, GT ದೇವೇಗೌಡರು ಸೇರಿದಂತೆ, ಅವರ ಮಗ ಜೊತೆಗೆ ಕಂದಕೂರು ಸೇರಿದಂತೆ ಕೆಲವರು ಹೆಸರುಗಳು ಓಡಾಡ್ತಾ ಇದೆ. ಆದ್ರೆ ಯಾರು ಕೂಡ ಅಧಿಕೃತವಾಗಿ JDS ಪಕ್ಷ congress ಪಕ್ಷಕ್ಕೆ ಅಧಿಕೃತವಾಗಿ ಸೇರ್ಪಡೆ ಆಗ್ತಾ ಇದೆ ಅಂತೇಳಿ ಎಲ್ಲೂ ಕೂಡ ಅಧಿಕೃತವಾಗಿ ಏನಿಲ್ಲ. ಜೊತೆಗೆ ಇಲ್ಲಿ ಅವರು ಬಂದಂತವ್ರಿಗೆ ಅವಕಾಶವನ್ನ ಮಾಡ್ಕೊಡ್ಬೇಕಾಗತ್ತೆ. ಒಂದ್ 3-4 ಜನ ಅಲ್ಲಿ ಪಕ್ಷ ಎಲ್ಲವೂ ಕೂಡ ಸರಿ ಇಲ್ಲ, JDS ನಲ್ಲಿ ನಮ್ಮನ್ನ ಸರಿಯಾಗಿ ನೋಡ್ಕೊಳ್ತಾ ಇಲ್ಲ, ಕುಮಾರಸ್ವಾಮಿ ಅವರು ಕೇಂದ್ರ ಸಚಿವರಾದ ನಂತರ ನಮ್ಮನ್ನ ಮರೆತಿದ್ದಾರೆ, ಈ ರೀತಿಯಾದಂತ ಅಸಮಾಧಾನಗಳಿರಬಹುದು. ಅಂತವರು ಒಂದಿಬ್ಬರು congress ಗೆ ಬಂದ್ರು ಬರಬಹುದು, ಅವ್ರಿಗೆ ಅಂತವ್ರಿಗೆ ಅವಕಾಶವನ್ನ ಮಾಡಿಕೊಡ್ಬಹುದು. ಆದ್ರೆ ಸುಮಾರು 30ರಿಂದ 50 ಜನ ಬರ್ತಾರೆ ಅನ್ನುವಂಥದ್ದು ಏನಿದೆ, ಇದು ಗಾಳಿಯಲ್ಲಿ ಗುಂಡು ಹೊಡೆಯುವಂತ ಒಂದು statement. Prabhu.
Thank you Shivakumar ತಮ್ಮೆಲ್ಲ ಮಾಹಿತಿಗಾಗಿ.